Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಇವತ್ತು ನಮ್ಮ ಮನೆಯಲ್ಲಿ ಹಬ್ಬ ಮಾಡಿಲ್ಲ. ಸುಮಾರು ಜನ ನಿಖಿತ ಎಲ್ಲಿ ವಿಡಿಯೋ ಹಾಕಿಲ್ಲ ನಿಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬದ್ದು ಅಂತ ಕೇಳ್ತಾ ಇದ್ರಿ. ಇವತ್ತು ಮಾಡಿಲ್ಲ. ನಿನ್ನೆ ನಾನು ಡೇಟ್ ಆಗ್ಬಿಟ್ಟೆ. ಸೊ ಆದ್ರಿಂದ ನನಗೆ ಹಬ್ಬ ಮಾಡೋಕ್ಕೆ ಆಗಲಿಲ್ಲ. ಆದ್ರಿಂದ ಇವತ್ತು ಶಾಪಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಇನ್ನೇನು ಪೂಜೆ ಮಾಡೋಂಗಿಲ್ಲ ಅಂತ ಅಂದಮೇಲೆ ಇನ್ನೇನು ಅಂತ. ಹಾಗೆ ಇವತ್ತು ನಮ್ಮ ಶಾಪ್, ನಮ್ಮ ಸ್ಟುಡಿಯೋನಲ್ಲಿ ರಕ್ಷಿತೆ ಪೂಜೆ ಮಾಡಿದ್ದಾನೆ, ಬಂದು ನೀಟಾಗಿ ಮಾಡಿದ್ದಾನೆ. ಸೊ ಹಾಗೆ ಇವತ್ತೆಲ್ಲರೂ ಬ್ಯುಸಿ ಇದ್ದೀರಾ ಅಂತ ಗೊತ್ತು, ಹಬ್ಬ ಆಗಿರೋದ್ರಿಂದ. ನನಗೆ ನನ್ನ ಫ್ರೆಂಡ್ ಕೂಡ ಒಬ್ಬಟ್ಟು, ರವೆ ಉಂಡೆ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಇಲ್ಲಿ ಬಿಸಿ ಬಿಸಿ ಒಬ್ಬಟ್ಟು ಮಾಡಿ ರವೆ ಉಂಡೆ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಹಾಗೆ ಇಲ್ಲಿ ಇವಾಗ ಸ್ಟಾಕ್ಸ್ ಬಂದಿದೆ. ಇದು ಯಾವುದು kurtis, branded kurtis, office wear kurtis ಎಲ್ಲ ಬಂದಿದೆ. ವಿಡಿಯೋ ಮಾಡಿ ಮಾಡಿ ಹಾಕ್ತಾ ಇದ್ದೀವಿ ಇನ್ಸ್ಟಾಗ್ರಾಮ್ನಲ್ಲಿ. ಸೊ ಯಾರು ಇನ್ಸ್ಟಾಗ್ರಾಮ್ನಲ್ಲಿ ಇನ್ನೂ ಫಾಲೋ ಮಾಡಿಲ್ಲ ಅವರು ಮಾಡ್ಬೋದು. RK fashion studio saris ಆಗಿರ್ಬೋದು, ಡ್ರೆಸ್ಸಸ್ ಎಲ್ಲನೂ ಸ್ಟಾಕ್ಸ್ ಬರ್ತಾ ಇದೆ. ಹಾಗೆ ಇವತ್ತಿನ ಏನು ಆರ್ಡರ್ಸ್ ಇಷ್ಟು ಬಂದಿದೆ. ಡೈಲಿ ಪ್ಯಾಕ್ ಬರ್ತಾ ಇದೆ. ನನ್ ಖುಷಿ ಮನೆಗೆ ಮಲಗಿಸ್ರು. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ರಜೆ ಇಲ್ಲಿ ರಜೆ ಇದೆ, ಸಾರಿ, ನಿನ್ನೆ ಇವತ್ತು 2 ದಿನ ರಜೆ ಇತ್ತು. ಅದಕ್ಕೋಸ್ಕರ ಖುಷಿಮಾನ ಮನೆ ಕರ್ಕೊಂಡು ಹೋಗ್ಬಿಟ್ಟು ಊಟ ಮಾಡಿಸಿ ಮಲಗಿಸ್ಬಿಟ್ಟು ಬಂದೆ. ರಕ್ಷಿತ್ ಇದ್ದಾನೆ. ಇನ್ನು ಸೋಮ್ಗೆ ಯೂಶಲಿ ಆಫೀಸ್ ಇದ್ದೇ ಇರುತ್ತೆ. ಅಂಜು ಇದೆ ಬೆರಳೆತ್ತು ಗೊತ್ತಾಯ್ತಾ ನಿಮ್ಗೆ? ಓಕೆ, ಕ್ಯಾಮ್ರಾಮನ್ ನಮ್ಮ ಹುಡುಗಿ ಇದ್ದಾಳೆ. ಸೊ ಓಕೆ, ಇವಾಗ ಇದು ಸಂಜೆ ಡಿಸ್ಪ್ಯಾಚ್ ಆಗುತ್ತೆ. ಎಲ್ಲ ಕೊರಿಯರ್ನವ್ರು ಬಂದು ತಗೊಂಡು ಹೋಗ್ತಾರೆ ಇವಾಗ ಸಂಜೆ. ಸೊ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ರ, thank you so much. ಬಿಸಿನೀರು ತಂದಿದೆ ಖುಷಿಮಾಗೆ ಅಂತ ಹೇಳಿ, ಯಾಕೆಂದ್ರೆ ಅವಳಿಗೆ ಕೋಲ್ಡ್ ಆಗಿದೆ, ಕೆಮ್ಮು. ಸ್ಕೂಲಿಗೆ ಕಳಿಸ್ತೀವಲ್ವಾ, ಒಬ್ಬ ಮಗುವಿಂದ ಇನ್ನೊಂದು ಮಗುಗೆ ಅದು ಸ್ಪ್ರೆಡ್ ಆಗ್ತಾ ಹೋಗ್ಬಿಡುತ್ತೆ. ಸೊ ಆದ್ರಿಂದ ಅವಳಿಗೆ ಸಪ್ರೇಟ್ ಒಂದು ಪಿಲ್ಲೋ ಮತ್ತೆ ಒಂದು ಏನು ಬೆಡ್ ಸ್ಪ್ರೆಡ್ ಅದೆಲ್ಲಾನು ಸಪ್ರೇಟ್ ಹೊಚ್ಕೊಳಕ್ ರಗ್ ಆ ಥರ ಎಲ್ಲ ಕೊಟ್ಟಿದ್ದೀನಿ. ಕೊಟ್ಟಿದ್ರು ಕೂಡ ಅದು ಮಕ್ಳು ಅಂದ್ರೆ ಸಹಜ. ಇವತ್ತು ಅದಾಗ್ಲಿಲ್ಲ ಅಂತಂದ್ರೂ ಮುಂದಕ್ಕಾದ್ರೂ ನಾವು ಸ್ಕೂಲಿಗೆ ಕಳಿಸ್ಲೇಬೇಕು. ಆದ್ರಿಂದ ಇವಾಗ್ಲಿಂದಾನೇ ರೂಢಿ ಆಗ್ಲಿ ಅನ್ನೋ ಥರ ಸುಮ್ಮನೆ ಇದ್ದೀನಿ. ಇನ್ನು ಬಂದು ಒಂದಷ್ಟು ಎಲ್ಲ ಫೋಟೋಸ್ ಎಲ್ಲ ಕೇಳ್ತಾ ಇದ್ರೆ ನಾನು ಇನ್ನೊಂದಷ್ಟು ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ದೀನಿ. ಇದೊಂದೆರಡು ಸೀರೆ ಕೇಳಿದ್ರು. ಈ ಸೀರೆ ತುಂಬಾ ಚೆನ್ನಾಗಿತ್ತು. ಡೋಲಾ ಸಿಲ್ಕ್ ಅಲ್ಲಿ ಇದು ಬಂದು ತುಂಬಾ ಚೆನ್ನಾಗಿದೆ ಇದು ಇಲ್ಲಿ. ಸೊ how kill ಏನ್ ಗೊತ್ತಾ, ಎಲ್ಲ ಖಾಲಿ ಆಗ್ಬಿಡುತ್ತೆ ಬೇಗ ಬೇಗ. ವಿಡಿಯೋ ಹಾಕಿದ್ದು ವಿತಿನ್ ಒಂದು 2 ಅವರ್ಸ್ 3 ಅವರ್ಸ್ ನಲ್ಲೆಲ್ಲ ಖಾಲಿ ಆಗ್ಬಿಡುತ್ತೆ. ಅದ್ರಲ್ಲೂ ತುಂಬಾ ಜನ ನನಗೆ ಕೇಳ್ತಾ ಇರೋದು ಯಾವ್ದಪ್ಪ ಅಂತ ಹೇಳಿದ್ರೆ, ಇಲ್ಲಿ ಒಂಜೋದು ಸಿಲ್ಕ್ ಸಾರಿ, ಸಿಲ್ಕ್ ಎಲ್ಲಿ ಅದು 670 ರುಪೀಸ್ದು
ಅಲ್ಲಿ ಅಲ್ಲಿ.
ಎಲ್ಲಿ ಹೇಳು?
ಇಲ್ಲಿ ಓಕೆ, ಇಲ್ಲಿದೆ. ಈ ಸ್ಯಾರಿ ತುಂಬಾ ಜನ ಕೇಳ್ತಾ ಇದ್ರ, ನಾನು ತರ್ಸ್ಕೊತಾನೆ ಇದ್ದೀನಿ. ಲೈಟ್ ಮೇಲೆ ಕೈ ತೆಗಿ. So, ಮತ್ತೆ ಖಾಲಿ ಆಗ್ತಾನೆ ಇದೆ. ತುಂಬಾ ಚೆನ್ನಾಗಿದೆ. ಅಂಜು, ಫ್ಲಾಶ್ ಲೈಟ್ ಮೇಲೆ ಕೈ ತೆಗಿ. ಹೊಸ ಕ್ಯಾಮ್ರಾಮನ್, ಅದಕ್ಕೋಸ್ಕರ. ಸೊ ಬೇಜಾರ್ ಮಾಡ್ಕೊಬೇಡಿ, ಅದು ಮಿಸ್ಟೇಕ್ ಆಗ್ತಿರ್ತಲ್ಲ, ಹೇಳ್ತಾ ಇರ್ತೀನಿ. ಇದರಲ್ಲಿ ತುಂಬಾ ಜನ ಕೇಳ್ತಾ ಇದ್ರು. ಸೊ ಇದರಲ್ಲಿ ರೀಸ್ಟಾಕ್ ಆಗ್ತಾ ಇದೆ. ಪರ್ಪಲ್ ಕಲರ್ ಅಲ್ಲಿ ಸುಮಾರು ಜನ ಕೇಳಿರೋದು. ಪರ್ಪಲ್ ಮಿನಿಮಮ್ ಅಂದ್ರೆ ಒಂದು 100 ಜನ ಕೇಳಿದಾರೆ, 100 ಪೀಪಲ್ಸ್ ಕೇಳಿದ್ದಾರೆ. ಅದಕ್ಕೆ ಒಂದು 100 ಪೀಸ್ ಆರ್ಡರ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಬಂದಿದ ತಕ್ಷಣನೇ ಚಕ ಚಕ್ ಚಕ ಚಕ ಅಂತ ಯಾರು ಕೇಳಿರ್ತಾರೋ ಅವ್ರೆಲ್ರಿಗೂ ಕೊಡ್ಬೇಕು ಅಂತ. ಯಾಕಂದ್ರೆ ಇದು ತುಂಬಾ ಚೆನ್ನಾಗಿದೆ. ಇದು ಕ್ರೇಪ್ ಸಿಲ್ಕ್ ಅಲ್ಲಿ ಬರುವಂತದ್ದು. 670 ರುಪೀಸ್ ಇದು. ತುಂಬಾ ಚೆನ್ನಾಗಿದೆ. ಸೊ ಮೆಟೀರಿಯಲ್ ಆದ್ರಿಂದ ಅಂಡ್ ರಿಸೀವ್ ಆಗಿರೋರು ಕೂಡ ವಿಡಿಯೋ ಮಾಡಿ ಹಾಕಿದ್ದಾರೆ, ಅಂದ್ರೆ ಕಳ್ಸಿದ್ದಾರೆ, "Thank you so much Nikhita, ತುಂಬಾ ಚೆನ್ನಾಗಿದೆ" ಅಂತ. ಆದ್ರೆ ಆ ಕಲರ್ ಒಂದು ಪರ್ಪಲ್ ನೇರಳೆ ಬಣ್ಣದ ಕಲರ್ ತುಂಬಾ ಜನ ಕೇಳ್ತಾ ಇದ್ರ. ಸೊ ತರಿಸ್ತೀನಿ ಇಷ್ಟರಲ್ಲೇ ಸ್ಟಾಕ್ ಬಂದಿದ ತಕ್ಷಣನೇ. ಅಂಡ್ ರೀಲ್ ಕೂಡ ಹಾಕ್ತೀನಿ ಅದರಲ್ಲಿ, ಇನ್ಸ್ಟಾಗ್ರಾಮ್ ನಲ್ಲಿ. ಬೈ ಮಾಡಿ. ತುಂಬಾ ಕಲೆಕ್ಷನ್ಸ್ ಇದೆ. ಅಂಡ್ ಶಾಪ್ಗೂ ಕೂಡ ಸುಮಾರು ಜನ ವಿಸಿಟ್ ಮಾಡ್ತೀನಿ ಅಂತ ಹೇಳ್ತಿದ್ರ, ಖಂಡಿತ ಬರ್ಬೋದು. ಸೊ ನಾನು ಏನು ಯಾರು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ, ಯಾರು ಶಾಪ್ಗೆ ಬರ್ತೀನಿ ಅಂತ ಹೇಳ್ತೀರಾ ಅವರು ಕಾಲ್ ಮಾಡಿ, ನಾನು ನಿಮ್ಗೆ ಲೊಕೇಶನ್ ಕಳ್ಸ್ತೀನಿ. ಯಾಕೆಂದ್ರೆ ಅವ್ರ ಏರಿಯಾ ಎಲ್ಲಿರುತ್ತೋ ನಮ್ಮ ಏರಿಯಾ, ಕೆಲವರು ವೈಟ್ ಫೀಲ್ಡ್ ಅಲ್ಲಿ ಇದೀನಿ, ಕೆಲವರು ಎಲೆಕ್ಟ್ರಾನಿಕ್ ಸಿಟಿಲಿ ಇದ್ದಾರೆ ಅಂತ ಹೇಳ್ತಾರೆ, ಕೆಲವರು ಕೋರಮಂಗಲ ಅಂತ ಹೇಳಿದ್ರು. ಅಲ್ಲಿಂದ ನಮ್ಮ ಏರಿಯಾಗೆ ಬರ್ಬೇಕು ಅಂತಂದ್ರೆ ತುಂಬಾನೇ ದೂರ ಅಂತ ಅನ್ಸುತ್ತೆ. ಅದ್ರ ಬದಲು ಆರಾಮಾಗಿ ನೀವು ಅಂತ ಆನ್ಲೈನ್ ಅಲ್ಲೇ ಆರ್ಡರ್ ಮಾಡ್ಕೊಂಡು ತಗೊಬಿಡ್ಬೋದು, ಆಯ್ತಾ? So, ಇನ್ನು ಕಲೆಕ್ಷನ್ಸ್ ಇವತ್ತು ಬ್ರಾಂಡೆಡ್ ಕುರ್ತಿ ಅಂತ ಹೇಳಿದೆ, ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್. ಈ ಕಡೆ ಬಾ ಅಂಜು. ತುಂಬಾ ಚೆನ್ನಾಗಿದಾವೆ. ಲೈಟ್ ಆನ್ ಮಾಡುವ, ಲೈಟ್ ಆನ್ ಮಾಡು. ತುಂಬಾ ಚೆನ್ನಾಗಿದಾವೆ ಕಲೆಕ್ಷನ್ಸ್, ಇಲ್ಲಿ ನೋಡ್ತಾ ಇರ್ಬೋದು. ಎಲ್ಲ ಕೆಳಗಡೆ ಸ್ವಿಚ್ಗಳೆಲ್ಲ ಆನ್ ಮಾಡು, ಕೆಳಗಡೆ ಸ್ವಿಚ್ಗಳು. ಹಾ, ಸೂಪರ್. ಲೈಟ್ ಆನ್ ಮಾಡ್ಕೊಂಡು ಆಕ್ಚುಲಿ ಮಾತಾಡ್ಬೇಕಾಗಿತ್ತು. ಸಡನ್ ಆಗಿ ವ್ಲಾಗ್ ಶುರು ಮಾಡಿದೆ, ಕಮೆಂಟ್ಗಳು ಬರ್ತಾ ಇದ್ವು, ನಿಮ್ಮನೆ ಹಬ್ಬದಲ್ಲಿ ನಿಖಿತಾ ವಿಡಿಯೋ ಹಾಕಿಲ್ಲ ಅಂತ. ಅದಕ್ಕೋಸ್ಕರ ಶುರು ಮಾಡಿದೆ. ಈ ಕಲರ್ ಒಂದೊಂದರಿಂದ ಇನ್ನೊಂದೊಂದು ಕಲರ್ ತುಂಬಾ ಚೆನ್ನಾಗಿದಾವೆ. ಇದು ತುಂಬಾ ಇಷ್ಟ ಆಯ್ತು, ಅಂಜು ಇಷ್ಟ ಆಯ್ತು, ನನಗೂ ತುಂಬಾ ಇದೆ ಇಷ್ಟ ಆಯ್ತು ಇದು. ಇದರಲ್ಲಿ ಲಾಸ್ಟ್ ಟೈಮ್ ಬ್ಲೂ ಕಲರ್ ಬಂದಿತ್ತು, ನಾನು ಬ್ಲೂ, ಇದೆರಡು ಸೇಮ್.
ಬ್ಲೂ ಇದೆ.
ಇದೊಂದು ಇದೊಂದು ನಾನು ಒಂದೊಂದು ಪೀಸ್ ಎತ್ತಿಟ್ಕೊಂಡ್ಬಿಡ್ತೀವಿ. ಇವಾಗ ಏನಾಗ್ತದೆ ಗೊತ್ತಾ, ಇಲ್ಲಿ ನಮ್ಗೆ ಡ್ರೆಸ್ ಹುಚ್ಚು, ಯಾವ್ದು ಇಷ್ಟ ಆಗುತ್ತೆ ಅದ್ರಲ್ಲಿ ನಾವೇ ಎತ್ಕೊಂಡ್ಬಿಡೋದು. ಈ ಹೆಂಗೆ ಅಂದ್ರೆ ಬರೋ ಲಾಭದಲ್ಲಿ ನಾವೇ ಡ್ರೆಸ್ ಎತ್ತಿಟ್ಕೊಂಡ್ಬಿಡೋದು, ಈ ತರ ಮಾಡ್ಬಿಡ್ತಿದೀವಿ. ಇದು ಒಂದು ಡ್ರೆಸ್ ಇಲ್ಲ, ಇಲ್ಲೂ ಅಷ್ಟೇ. ಈ ಕುರ್ತೀಸ್ ನಂಗೆ ತುಂಬಾ ಇಷ್ಟ ಆಯ್ತು. ವಿ ನೆಕ್ ಅಲ್ಲಿ ಇರುವಂತದ್ದು ಎಸ್ಪೆಷಲಿ ನಂಗೆ ತುಂಬಾ ಇಷ್ಟ. ಆದ್ರೆ ಮತ್ತೆ ಇದನ್ನ ರೀಸ್ಟಾಕ್ ಮಾಡ್ತಿದ್ದೀನಿ. ವಿ ನೆಕ್ ಸುಮಾರು ಜನ ಕಸ್ಟಮರ್ಸ್ ಕೂಡ ಕೇಳಿದ್ರು. ಸೊ ಆದ್ರಿಂದ ಇದನ್ನ ಸಪ್ರೇಟ್ ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದೀನಿ. ವಿ ನೆಕ್ ಇದ್ರೆ ಸಪ್ರೇಟ್ ಆಗಿ ಒಂದು ವಿಡಿಯೋ ಮಾಡೋಣ ಅಂತ. ಯಾಕಂದ್ರೆ ಸುಮಾರು ಜನ ಇದು ಇಷ್ಟ ಪಡ್ತಾ ಇದ್ದಾರೆ. ನಾನು ಇನ್ಮೇಲೆ ಡ್ರೆಸ್ಸಸ್ ಕೂಡ ವಿ ನೆಕ್ಕಲ್ಲೇ ತರ್ಸೋಣ ಅಂತ ಅನ್ಕೊಂತಾ ಇದ್ದೀನಿ.
ಯಾಕೆಂದ್ರೆ ಪಾರ್ಟಿ ವೇರ್ ಡ್ರೆಸ್ಸಸ್ ಆಗಿರ್ಬೋದು, ಇದ್ರಲ್ಲಾಗಿರ್ಬೋದು, ನನಗೆ ಬಂದಿರೋ ಕಸ್ಟಮರ್ಸ್ ಕೂಡ ಕೇಳ್ತಿರೋದು ವಿ ನೆಕ್ಕಲ್ಲಿ ಇದೆಯಾ ಅಂತ, ನನ್ನ ಜೊತೆಗೆ ಕಫ್ತಾನಲ್ಲಿ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ನಮ್ಮ ಅಪಾರ್ಟ್ಮೆಂಟ್ ಎದುರುಗಡೆ ಜಾಸ್ತಿ ಆಲ್ಮೋಸ್ಟ್ ನಾರ್ತ್ ಇಂಡಿಯನ್ಸ್ ಜಾಸ್ತಿ ಇದ್ದಾರೆ. ಅವ್ರಿಗೆ ಇದು ಯಾವ್ದೋ ಹಬ್ಬ ಬರುತ್ತಂತೆ, ಯಾವ್ದು ಕರ್ವಚೌತ, ಹಾಂ ಕರ್ವಚೌತಿ, ಆ ಕರ್ವಚೌತಿನ ಏನೋ ಹೇಳಿದ್ರು, ಬರುತ್ತೆ, ಆ ಥರ ನನಗೆ ತರ್ಸ್ಕೊಡಿ ಅಂತೆಲ್ಲ ಕೇಳ್ತಾ ಇದ್ರು. ಸೊ ನೋಡುವ ಹೋಗ್ಬೇಕು, ಅದಕ್ಕೆ ಅಂತ ಸಪ್ರೇಟಾಗಿ ಹೋಗ್ಬೇಕು, ಆರ್ಡರ್ ಮಾಡೋಕ್ಕಾಗಲ್ಲ. ಪಾರ್ಟಿ ವೇರ್ ಎಲ್ಲ ಏನಂದ್ರೆ ನಾವಾಗೆ ಹೋಗಿ ಹುಡುಕಿ ಮಾಡಿ ತಂದ್ರೇನೆ ಅದು ಚಂದ ಅಂತ ಅನ್ಸೋದು. ಅದಕ್ಕೋಸ್ಕರ ಇನ್ ಪಾರ್ಟಿ ವೇರ್ ಬೇಕು, ಇನ್ನು ನಾನು ಇನ್ನೂ ವಿಡಿಯೋ ಮಾಡಿಲ್ಲ ಪಾರ್ಟಿ ವೇರಿಂದೆಲ್ಲ, ಇನ್ನೂ ಇದಾವೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಕಲೆಕ್ಷನ್ಸ್ ಯಾರಿಗೂ ಏನು ತೋರಿಸಿಲ್ಲ. ಸೊ ಇಲ್ಲಿ ಇದೆಲ್ಲಾನು ಪಾರ್ಟಿ ವೇರ್ ಕಲೆಕ್ಷನ್ಸ್ ಇದೆಲ್ಲಾನು, ಇದು ತುಂಬಾ ಚೆನ್ನಾಗಿದೆ. ಹಾಗೆ ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಪರ್ಪಲ್ ಕಲರ್ನಲ್ಲಿ ಇರುವಂಥದ್ದು, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಇದು ರೋಮನ್ ಸಿಲ್ಕ್ ಅಲ್ಲಿ ಬರುತ್ತಲ್ಲ ಅದು. ಹಾಗೆ ಟಿಶ್ಯೂ ನಲ್ಲಿ ಅಂತಂದ್ರೆ ಟಿಶ್ಯೂನಲ್ಲೂ ಅಷ್ಟೇ, ಇದು ಅಷ್ಟೇ ಕಂಫರ್ಟಬಲ್ ಆಗಿದೆ, ತುಂಬಾ ಚೆನ್ನಾಗಿದೆ ಇದೂ ಅಷ್ಟೇ. ನೆಕ್ಸ್ಟ್ ಇಲ್ಲೊಂದಿದೆ ಪರ್ಪಲ್ನಲ್ಲಿ, ಇದು ಅಷ್ಟೇನೆ, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ವರ್ಕ್ ಬರುತ್ತೆ ಇದು. ಸೊ ಇದು ಚೆನ್ನಾಗಿದೆ. ಹಾಗೆ ಬ್ಲೂ ಒಂದಿದೆ, ತೋರಿಸ್ತೀನಿ. ನಮ್ಮ ಚಾಂದಿನಿ ಮತ್ತೆ ಶಿಲ್ಪ ಇಬ್ರು ಒಂದ್ ಡ್ರೆಸ್ನ ತಗೊಂಡು ಹೋದ್ರು, ಒಂದೇ ತರ ಡ್ರೆಸ್ ತಗೊಂಡ್ ಹೋದ್ರು. ಅದನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಏನೋ ಪೋಸ್ಟ್ ಮಾಡ್ಬಿಟ್ಟಿದ್ದಾಳೆ ಚಾಂದಿನಿ, ಅದೇ ತರ ಬೇಕು ನನ್ಗೆ ಅಂತ ಹೇಳ್ಬಿಟ್ಟು ಇಬ್ರು ಕಸ್ಟಮರ್, ಇಲ್ಲ ಇಬ್ರಲ್ಲ ಒಬ್ರು ಕಸ್ಟಮರ್, ಆದ್ರೆ ಅದು ಇದ್ದಿದ್ದೆ 4 ಪೀಸು, ಎಲ್ಲ ಸೋಲ್ಡ್ ಔಟ್ ಆಯ್ತು. ಇನ್ನೂ ಕೇಳ್ತಾನೆ ಇದಾರೆ ಚಾಂದಿನಿ, ಫೋಟೋ ಸ್ಕ್ರೀನ್ ಶಾಟ್ ಹಾಕ್ತಾರೆ, ಇದಿದ್ಯಾ ಹೇಳಿ ಪ್ಲೀಸ್, ಎಷ್ಟು ಹೇಳಿ. ಅದು ಹೆಂಗೆ ಅಂದ್ರೆ 100 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀವಿ ಹೇಳಿ ನಾವು ಅಂತ ಬೇರೆ ಕಮೆಂಟ್ ಮಾಡ್ತಾರೆ. ಇಲ್ಲ ಪೀಸು ನೆಕ್ಸ್ಟ್ ಹೋದ್ರೆ ಹುಡ್ಕೊಂಡು ತರ್ತೀನಿ, ಬೇಕಾದ್ರೆ ಒಂದು 20 ಪೀಸ್ ತಂದ್ಬಿಡ್ತೀನಿ, ಯಾರು ಬೇಕು ಅದನ್ನ ತಗೊಳ್ಳೋ ಅಂತ. ಇದು ಅಷ್ಟೇ ಪಾರ್ಟಿ ವೇರ್ದು ಇದು. ಇನ್ನು ಕಾಟನ್ ಕೇಳ್ತಾ ಇದ್ದಾರೆ ಸುಮಾರು ಜನ, ಕಾಟನ್ ನಲ್ಲೂ ಕೂಡ ಇದಾವೆ. ಸೊ ಇದು ಅಷ್ಟೇ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಬ್ಯೂಟಿಫುಲ್ ಆಗಿದೆ ಇದು. ವಿಡಿಯೋ ಮಾಡಿದೀವೋ ಇಲ್ವೋ ಗೊತ್ತಿಲ್ಲ, ಇದು ಇನ್ನೂ ಮಾಡಿದ್ವಾ ಇಲ್ಲ ಅಲ್ಲ? ಸೊ ಓಕೆ, ಇದಿನ್ನೂ ವಿಡಿಯೋ ಆಗಿಲ್ಲ, ಇದೆಲ್ಲ ವಿಡಿಯೋ ಆಗಿದೆ. ಇವಾಗೆಲ್ಲ ಕಲೆಕ್ಷನ್ಸ್ ಬರ್ತಾ ಇದಾವೆ. ಎಲ್ಲ ಹಬ್ಬ ಆಗಿರೋದ್ರಿಂದ ಸುಮಾರು ಜನ ಬ್ಯುಸಿ ಇದ್ದಾರೆ. ನಿಧಾನವಾಗಿ ಎಲ್ಲ ಇದು ಮಾಡಿ ನಮಗೂ ಇದು ಬಂದು ಸ್ಟಾಕ್ ಜೋಡಿಸ್ಕೊಂಡು ನಾವು ವಿಡಿಯೋ ಹಾಕ್ಬಿಟ್ರೆ ಅಂದ್ರೆ ಇನ್ಸ್ಟಾಗ್ರಾಮ್ನಲ್ಲಿ ಆಮೇಲೆ ನಿಧಾನಕ್ಕೆ ನಿಧಾನಕ್ಕೆ ಎಲ್ಲ ಏನೋ ಬುಕ್ ಮಾಡ್ತಾ ಇರ್ತಾರಲ್ವ, ನೋಡ್ದಂಗೆ ನೋಡ್ದಂಗೆ ಇರಲಿ ಅಂತ ಅನ್ಕೊಂಡು ಸುಮ್ಮನೆ ಆಗಿದೆ. ಆ್ಯಂಡ್ ಜೊತೆಗೆ 3 ಪೀಸ್ ಸೆಟ್ ಕೇಳ್ತಾರೆ. ಕಾಟನ್ ಅಂತಂದ್ರೆ 3 ಪೀಸ್ ಸೆಟ್ಟಲ್ಲಿ ಇದು ಕೂಡ ಅವೈಲಬಲ್ ಇದೆ. ಇದು ನನ್ನ ಫ್ರೆಂಡ್ ಕೀರ್ತಿ ವಿಡಿಯೋದಲ್ಲಿ ಹಾಕಿದೆ, ಆಸ್ಟ್ರೇಲಿಯಾದಿಂದ ಸಬ್ಸ್ಕ್ರೈಬರ್ ನಮ್ಮ ಅಪಾರ್ಟ್ಮೆಂಟಿಗೆ ಬಂದಿದ್ದಾರೆ ಅಂತ. ಅವರು ತಗೊಂಡಿದ್ದಾರೆ ಈ ಸೆಟ್, ತುಂಬಾ ಚೆನ್ನಾಗಿದೆ ಅಂತ ಫೋಟೋ ಕೂಡ ಹಾಕಿದ್ರು. ಸಾಕಾತ ಕಾಣಿಸಿ ಅವ್ರು ಇದು ತಗೊಂಡಿದ್ರು ಅಲ್ಲ, ಇದು ತಗೊಂಡಿದ್ರು. ಇದಾದ್ಮೇಲೆ ಮತ್ತೆ 2 ಪೀಸ್ ಬಂದು ತಗೊಂಡಿದ್ರು ಸೇಮ್. ಇದು ತುಂಬಾ ಚೆನ್ನಾಗಿದೆ. ಅಂಡ್ ಸ್ಯಾರೀಸ್ ಎಲ್ಲ ತರ್ಸಿದೀನಿ, ಅದಿನ್ನು ಹೇಳಿ ತೋರಿಸಿದ್ನೋ ಇಲ್ಲೋ ಗೊತ್ತಿಲ್ಲ.
ತೋರ್ಸಿಲ್ಲ.
3D saris ತರ್ಸಿದೀನಿ. ಕ್ರೇಪ್, ಇವಾಗೆಲ್ಲ ಸೆಮಿ ಕ್ರೇಪ್ ಸ್ಯಾರಿ ಬರುತ್ತಲ್ಲ 3D, ಈ ತರ.
3D ಅಲ್ಲ ಅದು, ಮೇಲೆ ಇರೋದು.
3D ಅಲ್ಲ ಇದು, ಮಾವಿನಕಾಯಿ ಬಾರ್ಡರ್.
ಸಾರಿ, ಇನ್ನು ನನಗೆ ಅಷ್ಟಾಗಿ ಸೀರೆಗಳ ಬಗ್ಗೆ ಡೀಟೇಲ್ ಆಗಿ ನನಗೆ ಹೇಳಕ್ ಬರಲ್ಲ. ಹೋಗ್ತಾ ಹೋಗ್ತಾನೆ ಅದ್ರ ಬಗ್ಗೆ ಗೊತ್ತಾಗೋದು. ಬೇಜಾರ್ ಮಾಡ್ಕೊಬಿಡಿ, ಆಮೇಲೆ ಯಾರು ಬೈಬೇಡ್ರಿ, ನಿಖಿತಾ ಸೀರೆ ಬಗ್ಗೆ ಗೊತ್ತಿಲ್ಲದೆ ಇದ್ಮೇಲೆ ಶಾಪಿಂಗ್ ಇಟ್ಟಿದ್ದೀರಾ ಅಂತ. ಯಾರು ಸ್ಟಾರ್ಟಿಂಗೇನೆ ಕಲ್ತ್ಬಿಡಲ್ಲ. ನನ್ನ ಮಗಳು ಕಳಿಸ್ತಾ ಇದೀನಿ ಸ್ಕೂಲಿಗೆ, ಏನೆಲ್ಲ ಸಡನ್ ಆಗಿ ABCD ಎಲ್ಲ ಕಲ್ತ್ಬಿಡಲ್ಲ, ಒನ್ ಬೈ ಒನ್ ಕಲಿತಾಳೆ. ಹಾಗೆ ಇಲ್ಲಿ 3D ಅಂತಂದ್ರೆ ಇಲ್ಲಿ ಇದೆ.
ಅದು
ಇದು 3D ಅಂದ್ರೆ ಆ ಥರ 3D ಎಲ್ಲ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿ ಇದೆ. ತರ್ಸಿದೀನಿ, ನಿಮಗೆ ಇಷ್ಟ ಆಗ್ಬೋದೇನೋ ಕಸ್ಟಮರ್ಸ್ಗೆ ಅಂತ ಹೇಳ್ಬಿಟ್ಟು. ಈ ತರ ಬರ್ತದೆ. 1 2 3 ಸೇಮ್ ಬಾರ್ಡರ್ ತರ ಇಲ್ಲೂ ಬರುತ್ತೆ. ಇದು ಚೆನ್ನಾಗಿದೆ. ಸೊ ಹಾಗೆ ನಾನು ನಮ್ಮ ಸ್ಟುಡಿಯೋ ಓಪನಿಂಗ್ ದಿನ ಸ್ಯಾರಿ ಹಾಕೊಂಡಿದ್ದೆ, ಮೈಸೂರು ಸಿಲ್ಕ್ ಸೀರೆ. ಆ ಕಾಂಬಿನೇಷನ್ ಅಲ್ಲೂ ಕಲರ್ ಗ್ರೀನ್ ಮತ್ತೆ ಈ ಆರೆಂಜ್ ರೆಡ್ ಮಿಕ್ಸ್ ಇರೋ ಅಂಥದ್ದು ಇಲ್ಲಿ ನೋಡಿ. ಸೊ ಇದನ್ನು ಕೂಡ ತರಿಸಿದೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಂತೂ ಮಸ್ತ್ ಆಗಿದೆ. ಇಲ್ಲಿ ನೋಡಿ, ಏನ್ ಸಖತ್ತಾಗಿದೆ ಗೊತ್ತಾ? ಅಂದ್ರೆ 10-15 ಸಾವಿರ ಆ ಥರ ಎಲ್ಲ ಬೇಡ, ಒಂದು 8-10 ಸಾವಿರ ಕೊಟ್ಟು ತಗೊಳಕ್ ಆಗಲ್ಲ. ಒಂದ್ ಸೀರೆ ವೇರ್ ಮಾಡೋದು ನಾವ್ ಅಷ್ಟೇನೆ. ಸುಮ್ನೆ ಯಾಕೆ ಅಷ್ಟೊಂದು ಕೊಟ್ಟು ತಗೋಬೇಕು ಅಂತ ಅನ್ನೋರ್ಗೆ ಇದು ನಿಜವಾಗ್ಲೂ ಸೂಪರ್ ಅಂತ ಹೇಳ್ತೀನಿ. ಒಂದ್ಸರಿ ವೇರ್ ಮಾಡೋದ ಸಾಕಲ್ವಾ, ಬೇಜಾನೈತೆ. ಯಾರು ಕೇಳಕ್ ಬರ್ತಾರ ಇಲ್ಲ, ಅದನ್ನ ಮುಟ್ಬಿಟ್ಟು ನೋಡಕ್ ಬರ್ತಾರ, ಅದೇನು ಎಷ್ಟು GSM ಇದೆ, ಎಷ್ಟು ಗ್ರಾಮ್ ಇದೆ, ಪ್ಯೂರ್ ಮೈಸೂರು ಸಿಲ್ಕ ಅಂತ ಎಲ್ಲ. ಹಂಗಿದ್ರೆ ಓಕೆ ಅಂತ ಅನ್ಸುತ್ತೆ. ಸೊ ಮತ್ತೊಮ್ಮೆ ಎಲ್ರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ. ನನಗೆ ವಿಡಿಯೋ ಮಾಡೋದಕ್ಕೂ ಆಗ್ತಾ ಇಲ್ಲ, ಎಡಿಟಿಂಗ್ ಮಾಡೋಕ್ಕೂ ಆಗ್ತಾ ಇಲ್ಲ. ವಿಡಿಯೋ ಇದ್ರೆ ಎಡಿಟಿಂಗ್ ಮಾಡಕ್ ಆಗ್ತಾ ಇಲ್ಲ, ಅಂಡ್ ವಿಡಿಯೋ ಮಾಡೋಕ್ಕೂ ಆಗ್ತಾ ಇಲ್ಲ. ಫುಲ್ ಇದ್ರ ಮೇಲೆ ಫೋಕಸ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಒಂದ್ ಸ್ವಲ್ಪ ದಿನ ನಾನು ಇದ್ರ ಮೇಲೆ ಫೋಕಸ್ ಮಾಡ್ಬೇಕಾಗತ್ತೆ. ನನಗೆ ಇದು ಹೊಸ ಅನುಭವ, ಏನು ಎತ್ತ ಅಂತ ನನಗೆ ಗೊತ್ತೇ ಇಲ್ಲ. ಅದಕ್ಕೋಸ್ಕರ ಫಸ್ಟ್ ಇದೇನಂತ ನಾನು ಅರ್ಥ ಮಾಡ್ಕೊಂಡು ಆಮೇಲೆ ನಾರ್ಮಲ್ ಡೈಲಿ ರೊಟೀನ್ ಬ್ಲಾಗ್ ಆಗಿರ್ಬೋದು. ಹಾಗೆ ನನಗೂ ಅಷ್ಟೇ, ನನ್ನ ಜೊತೆ ಕೆಲಸ ಮಾಡ್ತಿರೋ ನಮ್ಮ ಹುಡುಗಿರ್ಗೂ ಅಷ್ಟೇನೆ, ಎಲ್ಲ ಇದು ಹೊಸ ಅನುಭವನೇ. ಆದ್ರಿಂದ ಎಲ್ಲ ಫಸ್ಟ್ ನಾವೆಲ್ಲರೂ ಇದನ್ನ ಏನ್ ಮಾಡ್ಬೋದು, ಹೇಗೆ ಆರ್ಡರ್ ಮಾಡಿ ತಗೊಳ್ಳೋದು ಹೇಗೆ, ಆಮೇಲೆ ಪ್ಯಾಕಿಂಗ್ ಮಾಡೋದಾಗಿರ್ಬೋದು, ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇತ್ತು ನಮ್ಗೂನು. ಯಾಕೆಂತಂದ್ರೆ ಒಂದು ಚೂರ್ ಮಿಸ್ಟೇಕ್ ಆಯ್ತು ಅಂತಂದ್ರೆ ಈ ಕಸ್ಟಮರ್ಗೆ ಇರೋದು ಆ ಕಸ್ಟಮರ್ಗೆ ಹೋಗಿ ಆ ಕಸ್ಟಮರ್ ಅಪ್ಪ ಯಾಕೆ ಇದೆಲ್ಲ ತಲೆನೋವು ಅಂತ ಅದೊಂದ್ ಸ್ವಲ್ಪ ನನಗೆ ಒಂದ್ ವೀಕಿಂದ ನಿಜವಾಗ್ಲೂ ತುಂಬಾ ಸ್ಟ್ರೆಸ್ ಆಗ್ಬಿಟ್ಟಿದೀನಿ ನಾನಂತೂ. ಸೊ ಅದಕ್ಕೋಸ್ಕರನೇ ಈ ಸ್ಟ್ರೆಸ್ಸಿಗೆ ಸ್ವಲ್ಪ ಬೇಗನೆ ನಾನು ಲೇಟ್ ಆದೆ. ಅಂಡ್ ಜೊತೆಗೆ ಏನು ಪೂಜೆನೂ ಮಾಡೋಕ್ಕಾಗಲಿಲ್ಲ. ಇದೇ ಒಂದ್ ಸ್ವಲ್ಪ ಟೆನ್ಷನ್ ತರ ಶುರು ಆಗ್ಬಿಟ್ಟಿದೆ ನನ್ಗೆ. ಪ್ರತಿಯೊಬ್ರು ಆಲ್ರೆಡಿ ಸ್ಟ್ರೆಸ್ ಇದೆ, ಅದ್ರಲ್ಲಿ ಇನ್ನೊಂದ್ ಸ್ವಲ್ಪ ಸ್ಟ್ರೆಸ್ ತಗೊಂಡಿದ್ದೀನಿ. ಇರ್ಲಿ, ಒಂದ್ ಸ್ವಲ್ಪ ಚಾಲೆಂಜಿಂಗ್ ಆಗಿ ತಗೊಂಡಿದ್ದೀನಿ ನಾನು ಇದನ್ನ. ನೋಡೋಣ ಹೇಗ್ ಹೋಗುತ್ತೆ ಅಂತ. ಸೊ ಇನ್ನು ಸಂಜೆವರೆಗೂ ಇಲ್ಲೇ ಇರ್ತೀನಿ ನಾನು. ರಕ್ಷಿತ್ಗೆ ಬರ್ತಾ ಆಮೇಲಿಂದ ಒಂಚೂರು ಕಾಫಿ ಮಾಡ್ಕೊಂಬ ಅಂತ ಹೇಳ್ತೀನಿ, ಇಲ್ಲ ನಾನೇ ಹೋಗ್ಬೇಕಾಗುತ್ತೆ ಏನೋ ಗೊತ್ತಿಲ್ಲ, ನೋಡುವ. ಇವಾಗ ಒಂದು ವಿಡಿಯೋ ಹಾಕಿದ್ದೀನಿ. ಏನ್ ಗೊತ್ತಾ, 899 ರುಪೀಸ್ಗೆ 3 ಕುರ್ತೀಸ್. ಯಾವ್ದು ಗೊತ್ತಾ? ಇದು ನಾನು RK fashion studio Rakshit and Khushi blogs ಅಲ್ಲಿ ನಾನು ಅದನ್ನು ಈ ಅಪ್ಡೇಟ್ ಕೊಡ್ತಾ ಇದ್ದೀನಿ, ಇದರಲ್ಲೂ ಹಾಕ್ತಾ ಇದ್ದೀನಿ. 3 ಕುರ್ತೀಸ್ ಇದು 899ಗೆ ಪ್ಲಸ್ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ಸೊ ನೋಡಿ, ನಿಮಗೆ ಬೇಕು ಅಂತಂದ್ರೆ ಬೈ ಮಾಡ್ಬೋದು. ತುಂಬಾ ಕಲೆಕ್ಷನ್ಸ್ ಇದೆ. ಇಲ್ಲಿ ನೋಡಿ ಎಷ್ಟು ಕಲೆಕ್ಷನ್ಸ್ ತರಿಸಿದ್ದೀನಿ ನಾನಂತೂ. ಕಲರ್ ಆಪ್ಷನ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ನನಗೆ ಯಾವ ತರ ಇಷ್ಟ ಆಗುತ್ತೋ ಆ ರೀತಿ ನೋಡ್ಕೊಂಡು ನಮ್ಮ ವ್ಯೂವರ್ಸ್ಗೂ ಇಷ್ಟ ಆಗುತ್ತೆ ಅಂತ ಹೇಳ್ಕೊಂಡು ತರಿಸಿದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಇವಾಗ ಆರ್ಡರ್ಸ್ ಬರ್ತಾ ಇದೆ, ತಗೊಳ್ಬೇಕು. ಯಾಕಂದ್ರೆ ಸಂಜೆ ಕೊರಿಯರ್ ಬಂದು ತಗೊಂಡು ಹೋಗೋಷ್ಟ್ರಲ್ಲಿ ನಾವು ಎಲ್ಲಾನು ಪ್ಯಾಕ್ ಮಾಡಿಟ್ರೆ ಅವ್ರು ತಗೊಂಡು ಹೋಗೋದಕ್ಕೆ ಸರಿ ಹೋಗುತ್ತೆ. ಸೊ ಅದಕ್ಕೋಸ್ಕರ ಓಕೆ, ಮತ್ತೆ ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಆನ್ ಮಾಡಿದ್ಯಾ? ಓಕೆ ಫ್ರೆಂಡ್ಸ್, ಇವಾಗ ಒಂದಷ್ಟು ಡ್ರೆಸ್ಸಸ್ ಕಲೆಕ್ಷನ್ ವಿಡಿಯೋ ಮಾಡ್ತಾ ಇದ್ವಿ. ಮೆಟೀರಿಯಲ್ ಎಷ್ಟು ಚೆನ್ನಾಗಿದೆ ಅಂದ್ರೆ, ನಾನ್ ಇವಾಗ ಯಾವಾಗಲೇ ಹೇಳ್ದೆ, ನನ್ಗೆ ಯಾವ್ದು ಇಷ್ಟ ಆಗುತ್ತೆ ಅದು ಒಂದೊಂದೇ ಇಟ್ಕೊಂತೀನಿ ಅಂತ. ಇವಾಗ ಇದು ಇಷ್ಟ ಆಯ್ತು ನೋಡಿ, ತುಂಬಾನೇ ಇಷ್ಟ ಆಯ್ತು. ಇದು ಕ್ವಾಲಿಟಿನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇದು ವಾಶ್ ಮಾಡಿದ್ರು ಕೂಡ ಯಾವುದೇ ರೀತಿ ಸುಕ್ಕಾಗೋದಾಗ್ಲಿ ಆ ಥರ ಆಗೋದು. ಇದು ರಯಾನ್ ಮತ್ತೆ ಕಾಟನ್ ಎರಡು ಮಿಕ್ಸ್ ಇರೋ ತರ ಇದೆ. ಇದು ಮೆಟೀರಿಯಲ್ ತುಂಬಾನೇ ಚೆನ್ನಾಗಿದೆ. ಇದು ಬ್ಯೂಟಿಫುಲ್ ಆಗಿದೆ, ಬೇಬಿ ಪಿಂಕ್ ಕಲರ್ ಅಲ್ಲಿ. ಇದು ಬಂದು ಬಿಗ್ ಬಾರ್ಡರ್ ಬರುತ್ತೆ, ಸ್ವಲ್ಪ ಬಿಗ್ ಎಂಬ್ರಾಯ್ಡ್ರಿ ಬರೋದು, ಸಾರಿ ಬಾರ್ಡರ್ ಅಲ್ಲ, ಬಿಗ್ ಎಂಬ್ರಾಯ್ಡ್ರಿ ಬರುವಂಥದ್ದು. ತುಂಬಾ ಚೆಂದ. ಹುಡುಗಿರು ಹೇಳ್ತಾರೆ, ಅಕ್ಕ ಇದು ಚೆನ್ನಾಗಿದೆ ಅಕ್ಕ, ನೀವ್ ಹಿಂಗ್ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಎಲ್ಲ ಒಂದೊಂದು ಎತ್ತಿಟ್ಕೊಂಡ್ಬಿಡಿ, <laughs> ನಿಮ್ ವಾರ್ಡ್ರೋಬ್ ಫುಲ್ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ ಗೈಸ್, ನಿಜ ಹೇಳಿ ಚೆನ್ನಾಗಿದ್ಯಾ? ಚೆನ್ನಾಗಿದೆ ಅಜ್ಜು?
ಎಸ್.
ಎಸ್. <laughs> ಸೊ ಇಷ್ಟು ಕಲೆಕ್ಷನ್ಸ್ ತೋರಿಸ್ತಾ ಇದೆಲ್ಲ ಬಿಗ್ ಬಾರ್ಡರ್ ಇರುವಂತದ್ದು. ಇವಾಗ ಮೇ ಬಿ ವಿಡಿಯೋ ಇದೆಲ್ಲ ಖಾಲಿ ಆಗ್ಬಿಟ್ಟಿರುತ್ತೆ ಅಷ್ಟರಲ್ಲಿ. ನೀವು ವಿಡಿಯೋ ನೋಡಿ ನಮಗೂ ಬೇಕು ನಿಖಿತಾ ಅಂತ ಹೇಳೋಷ್ಟರಲ್ಲಿ ಖಾಲಿ ಆಗ್ಬಿಟ್ಟಿರುತ್ತೆ. ಇಲ್ಲಿ ನೋಡಿ ಈ ಕಲೆಕ್ಷನ್ಸ್ ವಿಡಿಯೋ ಮಾಡ್ತಾ ಇದ್ದೀವಿ. ಇದೆಲ್ಲ ದೊಡ್ಡ ಬಾರ್ಡರ್ ಬರುವಂತ, ಎಂಬ್ರಾಯ್ಡ್ರಿ ಬರುವಂಥದ್ದು, ಸಾರಿ ಎಂಬ್ರಾಯ್ಡ್ರಿ ಬರುವಂಥದ್ದು. ಸೊ ಕ್ವಾಲಿಟಿ ವೈಸ್ ಆಗಲಿ ಬ್ರ್ಯಾಂಡೆಡ್, ಅವಸ ಕಾಪಿ ಬರುತ್ತಲ್ಲ, ಅದು ಬ್ರ್ಯಾಂಡೆಡ್ ಕುರ್ತಿ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಸೊ RK fashion ಸ್ಟುಡಿಯೋನ ಫಾಲೋ ಮಾಡಿ. ಪ್ರತಿಯೊಂದು ಅಪ್ಡೇಟ್ಸ್ ನಿಮ್ಗೆ RK fashion studio ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ ದಿನಕ್ಕೆ ಒಂದ್ 3ರಿಂದ 4 ವಿಡಿಯೋ ನಿಮ್ಗೆ ಗೊತ್ತಾಗುತ್ತೆ. ಅಂಡ್ ನಿಮ್ಗೆ ಯಾವ್ದಾದ್ರು ಒಂದು ಇಷ್ಟ ಆಗೇ ಆಗುತ್ತೆ. ನಾವ್ ಹೆಣ್ಮಕ್ಳು ಅಂದ್ಮೇಲೆ ಬಟ್ಟೆಗಳು ತಗೊಳ್ದಲ್ಲೇ ಇರಲ್ಲ, ಅದ್ರ ಮೇಲೆ ವ್ಯಾಮೋಹ ನಮ್ಗೆ ಹೋಗೋದೇ ಇಲ್ಲ. ಮಳೆ ಬರ್ತಾ ಇದೆ, ಆ ಕಡೆ ಮಳೆ ಶುರು ಆಗಿದೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಎಲ್ಲರೂ ಪೂಜೆ ಮಾಡಿರ್ತಾರೆ. ಮುಸ್ಸಂಜೆ ಹೊತ್ತಲ್ಲಿ ತಂಪಾಗಿರ್ಲಿ ಅಂತ ಮಳೆ ಬರ್ತಾ ಇದೆ. ಆ ಕಡೆ ತೋರ್ಸಂಜು, ಅಲ್ಲಿ ನೋಡಿ ಮಳೆ. ವಾವ್, ಸೂಪರ್. ಹಾಗೆ ಸೂಪರ್ ಆಗಿದೆ ಮಳೆ.
ಮಳೆ ಬರೋದ್ ಕಾಣಿಸ್ತಾ ಇಲ್ಲ. ಅಪಾರ್ಟ್ಮೆಂಟ್ ಹೆಸರೇ ಕಾಣಿಸ್ತಾ ಇದೆ.
ನಾವು ಡೋರ್ ಕ್ಲೋಸ್ ಮಾಡ್ಕೊಂಡ್ಬಿಟ್ಟಿದ್ವಿ ವಿಡಿಯೋ ಮಾಡ್ಬೇಕು ಅಂತ ಹೇಳಿ. ಇವಾಗ ಹೊರಗಡೆ ಬಂದು ತಣ್ಣಗೆ ಬೀಸ್ತೈತೆ.
ಓಕೆ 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 ಓಕೆ, ಹಾಗೆ ಮಾಡ್ತಾ ಇದ್ರಲ್ಲ ಅಂತ ಒಂದು ಕ್ಲಿಪ್ಪಿಂಗ್ಸ್ ತೆಗ್ದೆ ಅಷ್ಟೇ ನಿನ್ನೆ. ಓಕೆ, ಇವಾಗ ಆರ್ಡರ್ಸ್ ಬರ್ತಾ ಇದೆ, ಬೇಗ ಬೇಗ ಅದು ನೋಟ್ ಮಾಡ್ಕೊಂಡು ಬಿಡ್ತೀವಿ. ಓಕೆ ಫ್ರೆಂಡ್ಸ್, ಇವಾಗ ನನ್ನ ಮಗ ನಮಗೆ ಅಂತ ಕಾಫಿ ತರ್ತಾ ಇದ್ದಾನೆ. 2 ಡೇಸಿಂದ ತರ್ತಾವನೆ, ಏನೋ ಒಳ್ಳೆ ಬುದ್ಧಿ ಬಂದ್ಬಿಟ್ಟಿದೆ
ನನಗೆ ತರೋರು ಯಾರು ಇಲ್ಲ ಅದಕ್ಕೆ.
ನೋಡಿ ಹೆಂಗೆ ಹೇಳ್ತಾನೆ ಅಂತ.
ಖುಷಿಯಾಗಿ ಹೇಳಿ ವಿಡಿಯೋದಲ್ಲಿ, ಖುಷಿಯಾಗಿ ಹೇಳಿ.
ಹಾ, ಖುಷಿಯಾಗಿ ಹೇಳೋದು. ಕಾಫಿ ತರ್ತಾ ಇದ್ದಾನೆ. Thank you so much Rakshit.
ಆಯ್ತು ಹಿಡ್ಕೊ.
ಖುಷಿಮಾ ಹಾ ತರ್ತಾ ಇದ್ದಾರೆ.
ಇದಿಲ್ದಲೇ ಹಿಡ್ಕೊಂಡು ನೀವು ಹಾಕ್ತೀರಾ?
ಸುಡ್ತಿದ್ಯಾ?
ಸುಡ್ತಿದ್ಯಾ ಮುಟ್ಟಿ?
ನೋ ಬಿಡಲಿ, ಕೆಳಗಡೆ ಬಿಡಿಸು ಪವಿತ್ರ.
ಶೂ ಶೂ ಬೇಡ.
ಶೂ ಬೇಡಮ್ಮ, ಈ ಕಡೆ ಬಾಯ್ಲಿ ಬಾಯಿಲಿ ಬಾಯ್ಲಿ, ನನ್ನ ಮುದ್ದು ಕಂದಾಗೆ.
ಅಲ್ಲೋಡು ಅಲ್ಲೋಡು, ಅಮ್ಮ ವಿಡಿಯೋ ಮಾಡ್ತಾರೆ. ವಿಡಿಯೋ
ಹುಷಾರ್, ಯಾಕೆ ಸ್ಟ್ರಾಂಗ್ ಇಲ್ಲ?
ವಿಡಿಯೋ ವಿಡಿಯೋ ಮಾಡ್ತಾರೆ, ಹೋಗು.
ಕುಡ್ದು ನೋಡಿ.
ಇರಪ್ಪ, ಪಾಪ ಇದ್ದಾನೆ, ಇರು.
ತಗೋ ಕಾಫಿ ತಗೋ ಎಲ್ಲ ಫಸ್ಟಲ್ಲಿ.
ಏ, ನನ್ನೇನು ತುಪ್ತಿದ್ಯಾ?
ಓರೋ ಕಂದಮ್ಮ ಇಲ್ಲಿ ಬಂತು. ಅಲ್ಲಿ ಎಲ್ಲರಿಗೂ ಹಾಯ್ ಮಾಡು, ಹಾಯ್ ಮಾಡಲಿ, ಎಲ್ರಿಗೂ ಹಾಯ್ ಮಾಡು. ಮಳೆ ಬರ್ತಿದಲ್ಲ ಅದಕ್ಕೆ ರಕ್ಷಿತಾನ ಸ್ವೆಟರು
ಇಲ್ಲಿಮ್ಮ ಖುಷಿಮಾ.
ಒಬ್ಬ ಈ ಕಡೆ ಹಿಡ್ಕೊಂಡು.
ಟೋಪಿ ಎಲ್ಲ ಕೊಟ್ಕೊಂಡ್ ಬಂದಿದ್ದಾನೆ. ಹಾ, ಎಂತ ಬೇಕು ಖುಷಿಮಾಗೆ?
ಹಾಯ್ ಖುಷಿಮಾ.
ಹಾಯ್ ಮಾಡು ಎಲ್ರಿಗೂ. ಅಲ್ಲಿ ಮಾಡು ಹಾಯ್.
ಇಲ್ಲಿ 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 ನೋಡಿ ಇಲ್ಲಿ
ಮಾಡು, ಇಲ್ಲಿ ಮಾಡು.
ಹಾಯ್.
ಖುಷಿಮಾ ಇಲ್ಲಿ.
ಬೊಟ್ಟು ಇಟ್ಕೊಬೇಕು ಅವಳು, ಬೊಟ್ಟು ಅಂದ್ರೆ ಆಸೆ ಅವಳಿಗೆ, ಇಟ್ಕೊಬೇಕು ಅವಳಿಗೆ.
ಖುಷಿ
ಏ ಸೂಪರ್ ಖುಷಿಮಾ.
ಏ ಸೂಪರ್. ಇಲ್ಲಿ ನೋಡು ಖುಷಿಮಾ.
ಅಲ್ಲಿ ಎಲ್ರಿಗೂ ಕಾಫಿ
ಇಟ್ಟಿದ್ದೀನಿ ನೋಡಿ ಇಲ್ಲಿ ಕಾಫಿ
ಕಾಫಿ.
ಇಲ್ಲಿ ಹಾಲಂತೂ ಕುಡಿಯಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಕಾಫಿ ಕುಡಿಬೇಕಾರೆ
ನನಗೆ.
ಕೆಮ್ಮು ಬೇರೆ ಇದೆ.
ಒಂದ್ ಸ್ವಲ್ಪ ಕಾಫಿ ಕೊಡ್ತೀವಿ. ಫಸ್ಟ್ ಲೀಸ್ಟ್ ಒಂದ್ ಚೂರಾದ್ರೂ ಕುಡಿಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ಹಾ, ತಣ್ಣಗಾಗ್ಲಿ,
ಅಮ್ಮಲ್ಲಿ ಹಾಟ್, ಅಮ್ಮಲ್ಲಿ ಹಾಟ್.
ತರ್ಲೆ ಮಾಡ್ಬಾರ್ದು ರಕ್ಷಿ.
ಬಿಸಿ ಕಣಮ್ಮ, ಇದೇನ್ ಬಿಸಿ ಸುಟ್ಟೋಗುತ್ತಾ?
ತಗೋ ಅಲ್ಲಿ ರಮಾ ಆಂಟಿ ನೋಡಿಲ್ಲಿ ಒಬ್ಬಟ್ಟು ಕೊಟ್ಟೋದು.
ಆಫ್ ಮಾಡೋದಾ? ಬಾಯ್.
ಯಾರು
ಬಾಯ್ ಅಂತ ನಾನ್ ಹೇಳ್ಬೇಕು, ಕ್ಯಾಮ್ರಾಮನೇ ಬಾಯ್ ಹೇಳ್ಬಿಡ್ತಾರೆ ನೋಡಿ. ಹಾ, ಕಾಫಿ ಕುಡ್ತೀವಿ, ಬಿಸ್ಕೆಟ್ ತರ್ಲಿಲ್ವಾ?
ದಿವಸ ಬೇಡ ಅಂತಾರೆ, ತಂದಿದ್ದ ದಿವಸ ಬೇಕು ಬೇಕು ಅಂತಾರೆ. ಇದೇ ಜನರು ಫ್ರೆಂಡ್ಸ್,
ನಿನ್ನೆ 4 ಗಂಟೆ ಊಟಕ್ಕೆ ಹೋಗಿದ್ ನಾನು ಅಲ್ವಾ?
ಜನರು ಇದೆ ಫ್ರೆಂಡ್ಸ್.
ಇವಾಗ ಬೇಗ 2 ಗಂಟೆ.
ಯಾವಾಗಿಲ್ಲ ಯಾವ ಜನರು ಇದೆ ಫ್ರೆಂಡ್ಸ್, ಯಾವಾಗ ಇಲ್ಲ ಅಂತೀವಿ ಅವಾಗ ಬೇಕು ಅಂತಾರೆ. ಯಾವಾಗ ತಂದು ಫುಲ್ ಕೊಡ್ತೀವಿ ಅವಾಗ ಬೇಡ ನನಗೆ ಸಾಕು, ತಿಂದಿದ್ದೀನಿ.
ಕರೆಕ್ಟ್, ಇದು ಹಂಗೇನೆ ಸೇಮ್, ಈ ಸಾರಿಗಳು ಹಂಗೇನೆ ಇರ್ಬೇಕಾರೆ ಕೇಳಲ್ಲ, ಎಲ್ಲ ಸಾಲ್ಡ್ ಔಟ್. ಛೇ, ನಂಗೆ ಈ ಕಲರ್ ಬೇಕಾಗಿತ್ತು, ಅಯ್ಯೋ ನಾನು ಯಾವಾಗ ಕೇಳಿದ್ರು ಎಲ್ಲ ಸಾಲ್ಡ್ ಔಟ್ ಆಗಿರುತ್ತೆ ಅಂತ ಹೇಳ್ತಾರೆ.
ಹೌದು.
ನಾ ಏನ್ ಮಾಡ್ಲಿ, ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ ಆರ್ಡರ್ ಮಾಡ್ಕೊಂಡ್ರೆ ಸಿಗುತ್ತೆ, ಇಲ್ಲ ಅಂತಂದ್ರೆ ಹೀಗಾಗತ್ತೆ.
ಬಂದಿದ ತಕ್ಷಣ ಪಟ್ಟಂತಾನೆ ಬೇಗ ಆರ್ಡರ್ ಮಾಡ್ಕೊಂಡು.
ಓಕೆ, ಕಾಫಿ ಕುಡ್ಬಿಡ್ತೀವಿ, ತಣ್ಣಗಾಗುತ್ತೆ. ನನ್ನ ಮಗ ತಂದು ಕೊಟ್ನಲ್ಲ, ಅದಕ್ಕೆ ಒಂದು ಅಪ್ಡೇಟ್ ಕೊಟ್ಟೆ ಅಷ್ಟೇ. ಚಳಿ ಚಳಿಗೆ ಬಿಸಿ ಬಿಸಿ ಕಾಫಿ ಕುಡ್ಬಿಡ್ತೀವಿ.
Thanks Rakshit.
Welcome.
Coffee.
Coffee thanks, ರಕ್ಷಿತಿಗೆ thanks?
ಆ
ರಕ್ಷಿತಿ ಕಾಫಿಗೆ thanks ಅಂದಿದ್ದಲ್ವಾ?
ಕಾಫಿಗೆ thanks.
ಆಹಾ, ಇಲ್ಲ, ತಂದು ಕೊಟ್ಟಿರೋದು ಪಾಪ ಅವ್ನು ಮಾಡಿ ತಂದಿದ್ದಾನಲ್ವಾ, ಅದಕ್ಕೆ thanks.
ಮುಡಿಬೇಡ.
ಬಾಯ್ ಖುಷಿಮಾ. ಖುಷಿಮಾ ಬಾಯ್ ಹೇಳು.
ಬಾಯ್. ಇಲ್ಲ, ಅಳ್ತಾರ ಕಾಫಿ ಬೇಕು.
ಬಾಯ್.
ಇನ್ನು ಸುಮಾರು ಜನ ಸಬ್ಸ್ಕ್ರೈಬರ್ಸು ಕೂಡ ವಿಸಿಟ್ ಮಾಡ್ತಾಯಿರ್ತಾರೆ. ಖುಷಿ ಅನಿಸುತ್ತೆ, ಮೀಟ್ ಮಾಡೋಕ್ಕೆ ಬರ್ತಾರೆ. ಆದರೆ ತುಂಬ ದೂರದಿಂದಲ್ಲ, ನಮ್ಮ ಇಲ್ಲೇ ನಿಯರ್ ಏರಿಯಾದಲ್ಲಿರೋರು ಕೂಡ ಬರ್ತಾಯಿರ್ತಾರೆ. ಕೆಲವರು ಎಲ್ಲ ತೆಗೆಸ್ಬಿಟ್ಟು ಆಮೇಲೆ ಏನು ತಗೊಳ್ದಲೇ ಕೆಲವರು ಹೋಗ್ತಾರೆ. ಸಬ್ಸ್ಕ್ರೈಬರ್ಸ್ ಅಲ್ಲದೆ ಹೋದ್ರು ಆಫ್ಲೈನ್ ಬರೋ ಅಂಥವ್ರು. ಕೆಲವರು ಇಲ್ಲ ನಿಖಿತಾ ನೋಡೋಕ್ಕೆ ಅಂತಲೇ ಬಂದಿದ್ದೀವಿ ಅಂತ ಹೇಳ್ತಾರೆ. ಸೊ ಒಬ್ರೊಬ್ರು ಒಂದೊಂದು ಥರ, ಎಲ್ರೂ ಹ್ಯಾಂಡ್ಲ್ ಮಾಡಲೇಬೇಕು. ಆಗಲ್ಲ, ಇದಾಗಲ್ಲ, ಅದಾಗಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಅಂದರೆ ಇವರು ನಮ್ಮ ಏರಿಯಾನೇ ಅಂತೆ. ಸೊ ಸ್ಯಾರಿ ತೊಗೊಳಕ್ಕೆ ಇಲ್ಲ ಡ್ರೆಸ್ ತೊಗೊಳಕ್ಕೆ ಅಂತ ಬಂದರು, ಡ್ರೆಸ್ ತೊಗೊಂಡ್ರು. ಅವರು ಒಂದು ಸೆಲ್ಫಿ ತೊಗೋಬೇಕು ನಿಖಿತಾ ಅಂತ ಹೇಳ್ತಾಯಿದ್ರು. ಖುಷಿಮ ಬಂದ್ಲು ಸ್ಕೂಲಿಂದ ಬರ್ತಿದ್ದಾಗೆ ಅವ್ರ ಜೊತೆ ಹೆಂಗೆ ಗೊತ್ತಾ, ಬಾ ಹೋಗೋಣ ಖುಷಿ ಅಂತ ತಕ್ಷಣ ಎಷ್ಟು ಆರಾಮಾಗಿ ಹೋಗ್ತಾಯಿದ್ದಾಳೆ ನೋಡಿ.
ಬಾಯ್.
ಖುಷಿ,
ಬಾಯ್ ಮಾಡು ಅಮ್ಮಂಗೆ.
ಖುಷಿಮಾ, ಬಾಯ್. ಓ, ಎಂತ ಇದು ಮುದ್ದು ನೀನು?
ಎಲ್ಲಿದೆ?
ಎಲ್ಲಿದೆ? ಖುಷಿ ಇದೆಯಂತೆ. ಈ ಕಡೆ ಬನ್ನಿ, ಡೋರ್ ಓಪನ್ ಆಗ್ಲಿ.
ಈ ಕಡೆ ಬಾ, ನಾನು ತೆಗಿತೀನಿ ಬಾ.
ಈ ಕಡೆ ಬನ್ನಿ, ಡೋರ್ ಓಪನ್ ಆಗ್ಲಿ ಮುದ್ದು.
ನಿನ್ ಕಾಲು ಕಾಲು ಇದಾಗುತ್ತೆ, ಬಾ ಈ ಕಡೆ ಬಾ.
ಈ ಕಡೆ ಬಾ.
ನಿಮ್ ಮಗಳು.
ಅಮ್ಮ ಬಾಯ್ ಬಾಯ್ ಬಾಯ್.
ಅಮ್ಮ ಬರಲ್ಲ ನಾನು. ಖುಷಿಮಾ, ಅಮ್ಮ ಬರಲ್ಲ. ಖುಷಿಮಾ. ಓ.
ಬೇಡ ಅಮ್ಮ, ಬೇಡ.
ಹೋಗ್ತಾ ಇದ್ದಾಳೆ ಆರಾಮಾಗಿ. ಶೂ ಬೇಡ ಬಾಬಾ, ನೆಕ್ಸ್ಟ್ ಟೈಮ್ ಹೋಗೋಣ ಆಂಟಿ ಮನೆಗೆ. ನೆಕ್ಸ್ಟ್ ಟೈಮ್ ಹೋಗೋಣ ಆಂಟಿ ಮನೆಗೆ.
ಅದೇ ನನಗೆ ಮಕ್ಳು ಹಿಂಗೆ.
ಹೌದಾ, ಬೇಡ ಅನ್ಕೊಂತಾರೆ.
ಅದಕ್ಕೆ
ಹೋಗ್ತಾಳೆ, ಇದೇನೆ ನಮ್ ಶಿಲ್ಪ, ಚಾಂದಿ ಎಲ್ಲ ಬೇರೆಲ್ಲ.
ಇನ್ನು ರಕ್ಷಿತ್ ನಡಿಯಮ್ಮ ಹೋಗೋಣ, ನಡಿಯಮ್ಮ ಹೋಗೋಣ, ಫಸ್ಟು ಏನು ಮನೆಗೆ ಹೋಗೋಣ ನಡಿಯಮ್ಮ ಅಂತಲೇ ಇದ್ದ. ಸರಿ, ಸೋಮ್ ಖುಷಿನ ಕರ್ಕೊಂಡು ಹೋಗಿದ್ರು. ಅದರಿಂದ ಇವಾಗ ರಕ್ಷಿತ್ ನಾನು ಇಬ್ಬರು ಹೊರಡ್ತಾ ಇದ್ವಿ. ಹಾಗೆಯೇ ಇಲ್ಲಿ ಒಂದು ಸ್ವಲ್ಪ ಟ್ಯಾಬ್ಲೆಟ್ಗಳೆಲ್ಲ ತೊಗೋಬೇಕಾಯಿತು ಮೆಡಿಕಲ್ ಸ್ಟೋರಲ್ಲಿ. ಆದ್ದರಿಂದ ಹಾಗೆ ಬಂದೆ, ಮೆಡಿಕಲ್ ಸ್ಟೋರಲ್ಲಿ ತೊಗೊಂಬಿಡೋಣ ಮಾತ್ರೆಗಳನ್ನ ಅಂದ್ಬಿಟ್ಟು. ಇನ್ನು ಇಂಡಿಪೆಂಡೆನ್ಸ್ ಡೇ ಆಗಿರ್ಬೋದು, ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಎರಡು ಜೊತೆ ಜೊತೆಲೇ ಡೇ ಬೈ ಡೇ ಬಂದಿದ್ದರಿಂದ ಸೊ ಎಲ್ಲ ಜಿಗಿ ಜಿಗ ಥರ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಇನ್ನು ರಕ್ಷಿತ್ ವೆಯ್ಟ್ ಮಾಡ್ತಾಯಿದ್ದ ನಾನು ಮೆಡಿಕಲ್ ಸ್ಟೋರ್ಗೆ ಹೋಗುವಷ್ಟರಲ್ಲಿ. ಸರಿ ಅಂದ್ಬಿಟ್ಟು ಹತ್ಕೊ ವೀಡಿಯೋ ಮಾಡ್ತಾಯಿದ್ದೆ, ಗಾಡಿ ಹತ್ತುತ್ತಾ ಇರಲಿಲ್ಲ. ಅದಕ್ಕೆ ನಡಿಯಮ್ಮ ಫಸ್ಟು, ನಡಿಯಮ್ಮ ಫಸ್ಟು ಅಂತ ಹೇಳ್ತಾ ಇದ್ದ. ಅವನಿಗೊಂಥರ ಹೊರಟ್ಬಿಡ್ಬೇಕು, ನಾನು 7 ಗಂಟೆ ಟೈಮ್ ಕೊಟ್ಟಿರೋದು, ನೀವು 7 ಗಂಟೆ ಅಷ್ಟರಲ್ಲಿ ಹೊರಟ್ಬಿಡ್ಬೇಕು ಅಂತ ಹೇಳ್ತಾನೆ. ನಾನೊಂದು ಸ್ವಲ್ಪ ಎಲ್ಲ ಆರ್ಡರ್ಸ್ ಎಲ್ಲ ಬರ್ತಾ ಇರುತ್ತಲ್ಲ, ತಗೊಳ್ತಾ ಇರ್ತೀನಿ, ಒಬ್ಬಳೇ ಇದ್ದರೂ ಸರಿ ಮಾಡ್ತಾ ಇರ್ತೀನಲ್ಲ, ಆ ಟೈಮಲ್ಲಿ 8 ಗಂಟೆ ಆಗಿಬಿಡುತ್ತೆ. ಅದಕ್ಕೆ 7 ಗಂಟೆ ಅಷ್ಟ್ರಲ್ಲಿ ಬಂದುಬಿಡ್ಬೇಕು, ನೀವು ಯಾಕೆ ಅಷ್ಟೊಂದು ಲೇಟ್ ಮಾಡ್ತೀರಾ, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾ ಇದ್ದ. ನಾನು ಹಂಗಲ್ಲಪ್ಪ, ಈ ಥರ ಇರುತ್ತೆ ಅಂತೆಲ್ಲ ಹೇಳ್ತಾ ಇದ್ದೆ. ಯಾಕೆಂದರೆ ಮತ್ತೆ ಬೆಳಗ್ಗೆ ರಿಸ್ಕ್ ಆಗುತ್ತೆ, ಯಾರ್ಯಾರು ಪೇಮೆಂಟ್ ಮಾಡಿರ್ತಾರೋ. ಮತ್ತು ಸುಮಾರು ಜನ ಕೇಳ್ತಾರೆ ಆನ್ಲೈನ್ ಪೇಮೆಂಟಾ ನಿಖಿತಾ, ಇಲ್ಲ ಕ್ಯಾಶ್ ಆನ್ ಡೆಲಿವರಿ ಇದೆಯಾ ಅಂತ. ಇಲ್ಲ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಬರೀ ಆನ್ಲೈನ್ ಪೇಮೆಂಟ್ ಮಾತ್ರ ಇರುವಂಥದ್ದು. ಆ್ಯಂಡ್ ಅಡ್ರೆಸ್ಸು ಕೇಳಿದ್ರಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ನಾನು, ಇನ್ನು ಲೊಕೇಶನ್ದು ಲಿಂಕು ಚೆಕ್ ಮಾಡಿ.
ಮನೆಗೆ ಬಂದ್ವಿ. ಅಲ್ಲಿ ನನ್ನ ಮಗಳು ಆರಾಮ ಟಿವಿ ನೋಡ್ತಾ ಕೂತ್ಕೊಂಡವಳೆ. ಇವಾಗ ಬಂದು ಒಂದಷ್ಟು ಐಟಮ್ಗಳು ಬಂದಿದ್ವು, ಅದೆಲ್ಲ ತೆಗೆದು ಇಟ್ಟಿದ್ದಾರೆ. ಇನ್ನು ಇಲ್ಲೇನೋ ಮಗಧೀರ ಏನೋ ಮಾಡ್ಕೊಂತವನೆ ಅಲ್ಲಿ. ಚೂರು ದೊಡ್ಡದಾಗಿ ಓಪನ್ ಮಾಡು ರಕ್ಷಿ. ಏನದು?
ಸೀಕ್ರೆಟ್.
ಏನೋ ನಿಧಾನ. ಕಿಚನ್ ಹೆಂಗ್ ಕ್ಲೀನಾಗಿತ್ತು ಹಂಗೆ ಇರಬೇಕು, ಫುಲ್ಲು ಕಂಪ್ಲೀಟಾಗಿ, ಆಯ್ತಾ? ಹಾಂ, ಓಕೆ, ಫ್ರೆಶ್ ಅಪ್ ಆಗಿದ್ದಾರೆ ಇವಾಗ. ಏನೇ ಆಗಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಆ ಪೂಜೆ ಮಾಡಲಿಲ್ಲ ಅಂದ್ರೆ ಏನೋ ಒಂಥರ ನನಗೆ ತುಂಬ ಬೇಜಾರು. ಆ್ಯಕ್ಚುಲಿ ನಿನ್ನೆನೇ ಎಲ್ಲ ನಾನು ಟೇಬಲ್ ಇಟ್ಟು, ಇಲ್ಲಿ ನೋಡಿ, ಟೇಬಲ್ ಇಟ್ಟು ಇಲ್ಲಿ ಮಾಡೋಣ ಅಲ್ಲಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದು. ಆದರೆ ಹಿಂಗಾಗಿದ್ದಕ್ಕೆ ಒಂದು ಸ್ವಲ್ಪ ಬೇಜಾರಾಯಿತು. ಏನು ಮಾಡೋಕ್ಕಾಗೋದಿಲ್ಲ, ಇದೆಲ್ಲ ಬೇಕು ಬೇಕಂತ ಮಾಡುವಂಥದ್ದಲ್ಲ. ಆದ್ರಿಂದ ಇನ್ನು ನನ್ನ ಮಗ ಕುಷ್ಮ ಇರು ಇಲ್ಲಿ. ನನ್ನ ಮಗ ಏನಾಯ್ತು? ಏನ್ ಮ್ಯಾಗಿನ?
ಮ್ಯಾಗಿ.
ಮ್ಯಾಗಿ ಏನೋ ಚೀಸ್ ಎಲ್ಲ ಹಾಕಿ ಮಾಡಿದಾನಂತೆ, ಮೇಣ ತರ ಬರ್ತದೆ. ಏನಮ್ಮ? ಇರು, ಸ್ಪೂನ್ ಕೊಡ್ತೀನಿ ಇರು. ಇವಾಗ ಹೇಳಿದೆ ನಾನು ರಕ್ಷಿತ್ಗೆ, ಅದೆಲ್ಲ ಆದ್ಮೇಲೆ ನೀಟಾಗಿ ಕ್ಲೀನ್ ಮಾಡಿ ಹಾಗೇನೆ ಇಡಬೇಕು ರಕ್ಷಿತ್ ಅಂತ. ಆಕ್ಚುಲಿ ಶಾಪ್ ಹತ್ರ ಅವ್ನು ಕರ್ಕೊಂಬರಕ್ ಬರೋಕ್ ಮುಂಚೆ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೋತಾ ಇದ್ನಂತೆ. ಅದ್ರಲ್ಲಿ ಅವಸರದಿಂದ ಓಡ್ ಬಂದಿದ್ದಾನೆ ನಾನು ಕರ್ಕೊಂಬರಕ್ಕೆ ಅಂತ. ಸೊ ಎಣ್ಣೆ ಕೊಡು. ಕುಸುಮ ಆಟ ಆಡ್ತಾವಳೆ. ವಾಟರ್ ಮೆಲನ್ ಕಟ್ ಮಾಡಿ ಕೊಟ್ಟಿದ್ದಾರೆ.
ಬಜ್ಜಿ ಮಾಡಮ್ಮ.
ವಾಟರ್ ಮೆಲನ್ ಕಟ್ ಮಾಡೋಕ್ಕೆ. ಹಾ ರಶಿ ಕೊಡು ಬಟ್ಲು. ರಶಿ ಕೊಡಪ್ಪ ಪಾಪುಗೆ. ಇನ್ನು ನನ್ನ ಮಗಂಗೆ ಏನಾದ್ರು ಮಾಡ್ಕೊಡ್ಬೇಕಂತೆ. ಹಬ್ಬ ಅಂದರೆ ನಾವು ನಾರ್ಮಲಾಗಿ ಎಲ್ಲ ಏನಾದರೂ ತಿಂಡಿ, ಬೋಂಡ ಮತ್ತು ಪಲಾವ್ ಅದು ಇದೆ ಅಂತ ಏನೋ ಮಾಡಿರ್ತೀವಲ್ವಾ, ಒಬ್ಬಟ್ಟೆಲ್ಲ.
ಅಲ್ಲಿ ಮಾಡ್ತಾರೆ ನಮ್ಮಮ್ಮ ಇವಾಗ.
ಇವತ್ತೇನು ಮಾಡಿಲ್ಲ, ಅದಕ್ಕೆ ನನಗೆ ಹಬ್ಬ ಅನ್ನೋದ್ರನ್ನೇ ಅನಿಸ್ತಾ ಇಲ್ಲ ಇವತ್ತು ನಮಗೆ.
ನಮ್ಮಮ್ಮ ಇವಾಗ ನಮ್ಮಮ್ಮ ಇವಾಗ ಪಲಾವ್ ಮತ್ತೆ ಬಜ್ಜಿ ಮಾಡ್ತಾರೆ ಫ್ರೆಂಡ್ಸ್.
ಮಾತಾಡ್ಬೇಡ. ಮೊನ್ನೆ ಎಷ್ಟು ಟಯರ್ಡ್ ಆಗಿದ್ರು ಕೂಡ ಪಲಾವ್ ಮಾಡಿ, ಹೀರೆಕಾಯಿ ಬಜ್ಜಿ ಮಾಡಿ.
ಪೂಜೆ ಅಮ್ಮ, ಹಬ್ಬದ ದಿನ ಎಲ್ಲರೂ ಸ್ಟೋರಿ
ನಾನು ಮಾಡಂಗಿಲ್ಲ ರಕ್ಷಿತ್, ಬಿಡು.
ಕೇಳಿಸ್ಕೊಳಮ್ಮ, ಎಲ್ಲರೂ ಹೊಟ್ಟೆ ಉರಿಸ್ತಾರೆ ಸ್ಟೋರಿ ಹಾಕಿ ಹಾಕಿ. ನನಗೆ ಹೊಟ್ಟೆ ಉರ್ಕೊಳಕ್ಕಿಂತ ಮುಂಚೆ ಮಾಡ್ಕೊಡ್ರಿ, ಹೇಳಕ್ ಕೇಳ್ರಿ. ಮಾಡಂಗಿಲ್ಲ, ಅಯ್ಯೋ ಅಯ್ಯೋ,
ಎಲ್ರು ಹೊಟ್ಟೆ ಉರ್ಸ್ತಾರಂತೆ ಬೆಳಗ್ಗೆನೇನೆ ಬೆಳಗ್ಗೆನೇನೆ
ಮಾಡಂಗಿಲ್ವಂತೆ. ಪಲಾವ್ ಮತ್ತೆ ಬಜ್ಜಿ ಮಾಡ್ಕೊಡಮ್ಮ.
ಬೆಳಗ್ಗೆನೇನೆ. ಎಲ್ಲಿ ಈ ಕಡೆ ಬಾ ಒಂದ್ ನಿಮಿಷ ರಕ್ಷಿ. ಸ್ವಲ್ಪ ಸಾಂಬಾರ್ ರೆಡಿ ಆಗಿತ್ತು, ಬೆಳಗ್ಗೆನೆ ಮಾಡಿ ಇಟ್ಬಿಟ್ಟಿದ್ವಿ. ಮೊಳಕೆ ಕಾಳು, ನಿಧಾನ ರಕ್ಷಿ, ಆವಾಗಲೇ ಹೇಳಿದ್ದು ಕೊಡು ಅಂತ. ಆಲೂಗೆಡ್ಡೆ ಮೊಳಕೆ ಕಾಳು ಹಾಕ್ಬಿಟ್ಟು ಮಿಕ್ಸ್ ಕಾಳು ಸಾಂಬಾರು ಮಾಡಿದ್ದು ಇದಿದೆ. ಇವಾಗ ಬಿಸಿ ಮಾಡಿ ಅದ್ರ ಜೊತೆಗೆ ಮುದ್ದೆ ಇಲ್ಲ ಚಪಾತಿ ಏನಾದರೂ ಮಾಡಬೇಕು. ಅದು ಬಿಟ್ಟರೆ ಇನ್ನು ರೆಸ್ಟ್ ಮಾಡಬೇಕು ನಾನು ಸ್ವಲ್ಪ. ತುಂಬ ಸುಸ್ತಾಗ್ತಾಯಿದೆ ಯಾಕೋ. ಇನ್ನು ಸೆಕೆಂಡ್ ಡೇ ಬೇರೆ ಒಂಥರ ಸುಸ್ತು ಥರ ಆಗ್ತಾಯಿದೆ. ಅದಕ್ಕೆ ನನಗೆ ರೆಸ್ಟ್ ಮಾಡಿದ್ರೆ ಓಕೆ ಕಂಪ್ಲೀಟಾಗಿ. ಇನ್ನು ನೋಡುವ, ಏನು ಸೋಮು ಬ್ಯಾಡ್ಮಿಂಟನ್ ಆಡೋಕ್ಕೆ ಹೋದರು, ಬಂದಮೇಲೆ ಟೈಮ್ ಆಲೇ 8 ಗಂಟೆ. ಇನ್ನು ಏನು ಚಪಾತಿ ಮಾಡಬೇಕಾ ಏನು ಮಾಡಬೇಕು ಅಂತ ಕೇಳಿಕೊಂಡು. ನಿಂಗೆ ಊಟ ಬೇಡ ಅಲ್ವಾ ಇನ್ನ?
ನನಗ್ ಬೇಕು, ನನಗೆ ಸುಮ್ನೆ ಮಾಡ್ಕೊಂಡ್ ತಿಂತಿರೋದು. ಹಬ್ಬದ ಊಟ ಮಾಡ್ಕೊಡಿ, ಪಲಾವ್ ಮತ್ತು ಬಜ್ಜಿ.
ಮೊನ್ನೆ ಹೀರೆಕಾಯಿ ಬಜ್ಜಿ, ಪಲಾವು, ಚಟ್ನಿ ಎಲ್ಲ ಮಾಡ್ಕೊಟ್ಟಿದ್ದೆ.
ಇದು ದೊಡ್ಡ ಮೆಣಸಿನ್ಕಾಯಿ ಇದೆ ನೋಡಿ.
ಮಾಡೋಣ ಬಿಡು.
ಪ್ಲೀಸ್.
ಸೊ ಹೀಗೆ ನೋಡುವ ಏನಂತ. ಫಸ್ಟು ಒಂಚೂರು ನನ್ನ ಮಗಳು ಕಲ್ಲಂಗಡಿ ಹಣ್ಣು, ಒಂಚೂರು ಮ್ಯಾಗಿ ತಿನ್ನಲ್ಲ ಅವಳು, ತಿಂತಾಳ ನೋಡಿ ಟ್ರೈ ಮಾಡ್ತೀನಿ, ಸರ್ ಟ್ರೈ ಮಾಡಿಸ್ತೀನಿ.
ನನಗೆ ಡೈಲಿ ಬಜ್ಜಿ ಮಾಡಿ. ಫ್ರೆಂಡ್ಸ್, ಕಮೆಂಟ್ ಅಲ್ಲಿ ಹಾಕಿ ಯಾರು ಡೈಲಿ ಬಜ್ಜಿ ಮಾಡ್ಕೊಡೋ ಅಮ್ಮಂದಿರಿದ್ರೆ ನಾನು ಅವ್ರ ಮನೇಲಿ
ಮಾಡ್ಕೊಡ್ತೀನಿ ಡೈಲಿ ಬಜ್ಜಿ. ಯಾವ ಅಮ್ಮಂದಿರು ಡೈಲಿ ಬಜ್ಜಿ ಮಾಡ್ಕೊಡಲ್ಲ.
ಮಾಡ್ಕೊಡ್ತಾರೆ.
ಅದೇ ನಾನು ಹೋಟ್ಲ್ ಇಟ್ಟಿದ್ನಲ್ಲ, ಹಂಗೆ ಹೋಟ್ಲ್ ಇಡ್ಬೇಕು ನಿನಗೆ ಅಷ್ಟು. ಅವಾಗಂತೂ ರಕ್ಷಿತ್ಗೆ ಫುಲ್ ಹಬ್ಬನೋ ಹಬ್ಬ ಡೈಲಿ. ಎಂತ ಏನ ಉದ್ದಿನೋಡೆ, ಮತ್ ಎಂತ ಮಸಾಲೊಡೆ, ಉದ್ದಿನೋಡೆ ಮಸಾಲೊಡೆ.
ಮಸಾಲೆ ವಡೆ.
ಹಬ್ಬ ಏನ್ ಚಿಟಿಕ್ ಪಿಟಕ್ ಅಂತ ಮಾತಾಡ್ತಾ ಇರ್ಲಿಲ್ಲ ಗೊತ್ತಾ, ಅಷ್ಟು ಚೆನ್ನಾಗಿ. ಹಾ ಅಮ್ಮ ಇದೇ ಇರ್ಲಿ ಅಮ್ಮ ಅಂತ ನಾಲ್ಕು ಕೊಡೆ ಕಟ್ಕೊಂಡು ಹೋಗ್ಬಿಡೋನು. ಹಾ ಅಮ್ಮ ಇದೇ ಇರ್ಲಿ ಅಮ್ಮ ಅಂತ. ಅವಾಗಂತೂ ನೋ ಕಂಪ್ಲೇಂಟ್ ರಕ್ಷಿತ್ ಕಡೆಯಿಂದ ಗೊತ್ತಾ ಊಟದ ವಿಚಾರದಲ್ಲಿ. ಅವ್ನಿಗೆ ಇವಾಗಲೂ ಅಷ್ಟೇ ಸೈಡಲ್ಲಿ 2 ಪೀಸ್ ಕಬಾಬು, 2 ಪೀಸ್ ಬಜ್ಜಿ, ಬೋಂಡ, ವಡೆ ಈ ಥರ ಇದ್ಬಿಟ್ರೆ ಆರಾಮಾಗಿ ತಿನ್ಕೊಂಡು ಆರಾಮಾಗಿ ಇದ್ಬಿಡ್ತಾನೆ. ಏನೋ ಅಣ್ಣ ತಂಗಿ ಇಬ್ರು ಕುತ್ಕೊಂಡವ್ರೆ. ಹಿಂಗೆ ಫ್ರೆಂಡ್ಸ್, ಇವಾಗ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಖುಷಿಮ ಊಟ ಮಾಡಿಸ್ಬಿಟ್ಟೊಳಗೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ, ಬಿಸಿ ಬಿಸಿ ಚಪಾತಿ ಮಾಡುವ ಅಂತ ಹೇಳಿ. ಇಲ್ಲಿ ಚಪಾತಿ ಮಾಡಬೇಕು. ಗ್ಯಾಸ್ ಸಿಲಿಂಡರ್ ಖಾಲಿ ಆಗೋಯ್ತು. ಇದೊಂದು ಇವಾಗ ಸದ್ಯ ಸ್ಟಾಕ್ ಇತ್ತು, ಅಂದ್ರೆ ಸಿಲಿಂಡರ್ ಇತ್ತು ಹೊಸದು, ಅದರಿಂದ ಹಾಕ್ತೆ. ಅದೊಂದು ಮರ್ತಿಲ್ಲ ಸದ್ಯ, ಮೊದಲೇ ಎತ್ತಿ ಅಂದ್ರೆ ತೆಗ್ದಿಟ್ಟಿದ್ದೀನಿ. ಇಲ್ಲ ಅಂದಿದ್ರೆ ಇವಾಗ ಅನ್ನನೂ ಇಲ್ಲ ಇಲ್ಲ ಸಾರೊಂದು ಇರ್ತಿತ್ತು, ಬರೀ ಅನ್ನಕ್ಕೆ ಏನಾದ್ರು ಮಾಡ್ಬೇಕಾಗಿತ್ತು, ಹಂಗಿರ್ತಿತ್ತು. ಅಂದ್ರೆ ಎಕ್ಸ್ಟ್ರಾ ಒಂದು ಸಿಲಿಂಡರ್ ಇದೆ, ಗ್ಯಾಸ್ ಗೀಸರ್ ಹಾಕೊಂಡಿದ್ದೆ, ಅದಕ್ಕೆ ಅದನ್ನ ಹೆಂಗೋ ಮಾಡ್ಕೋತೀನಿ. ಅದು ಖಾಲಿ ಆಗೋ ಥರ ಇತ್ತು, ಅದು ಟೆನ್ಷನ್ ಇನ್ನು ಅಂತಂದ್ರೆ ಹಿಂಗಾಯ್ತು. ಈಗೆಲ್ಲ ಸಾಂಬಾರ್ ಬಿಸಿ ಮಾಡಿ, ಎಲ್ಲ ರೈಸ್ ಮಾಡಿ, ಬಿಸಿ ಅನ್ನ ಮಾಡಿ ಚಪಾತಿ ಕಲ್ಸಿದ್ದೀನಿ. ಚಪಾತಿ ಮಾಡಬೇಕು, ಟೈಮ್ ಬಂದು 9:30 ಆಯಿತು. ತುಂಬ ಟಯರ್ಡ್ ಆಗಿದೆ, ನಿದ್ದೆ ಬರ್ತಾ ಇದೆ. ಬೇಗ ಬೇಗ ಒಂದೆರಡು ಚಪಾತಿ ಮಾಡಿ, 4 ಚಪಾತಿ ಮಾಡ್ತೀನಿ. ಅವ್ನು ಊಟ ಬೇಡ ಅಂತಿದ್ದೆ, ನಾನು ಬಜ್ಜಿ ಬೇಕಂತೆ, ನಂಗೆ ಮಾಡೋಕ್ಕಾಗಲ್ಲ ಬಜ್ಜಿ ಅಂತೆ. ಯಾಕಂದ್ರೆ ಮೊನ್ನೆ ಮಾಡ್ಕೊಟ್ಟಿದ್ದೀನಿ, ಮತ್ತೆ ಮತ್ತೆ ನನಗೆ ಆಯಿಲ್ ಐಟಮ್ ಪೂರಾ ಕಮ್ಮಿ ಮಾಡಿದ್ದೀವಿ, ಆದ್ರಿಂದ ಪದೇ ಪದೇ ಮಾಡ್ಕೊಡಕ್ಕಲ್ಲ. ಅವನಿಗೆ ಡೈಲಿ ಮಾಡಿಕೊಟ್ರುವ ತಿಂತಾನೆ ಇರ್ತಾನೆ, ಅದಕ್ಕೋಸ್ಕರ. ಸೊ ಓಕೆ, ನನ್ನ ಕಣ್ಣಲ್ಲೇ ನಿಮಗೆ ಗೊತ್ತಾಯ್ತೈತೆ ಅನಿಸ್ತದೆ, ಇಲ್ಲಿ ಟಯರ್ಡ್ನೆಸ್ ಗೊತ್ತಾಗ್ತಾ ಇದೆ ನಿಮಗೆ ನನ್ನ ಕಣ್ಣಲ್ಲಿ ಅನ್ಸುತ್ತೆ. ಹಿಂಗಂದ್ರೆ ಹಂಗೆ ನಿದ್ದೆ ಬಂದ್ಬಿಡುತ್ತೆ. ಈ ಥರ ನನಗೆ ಇಷ್ಟೊಂದು ಟಯರ್ಡ್ ಆಗ್ತಾ ಇದೆ. ಈ ಥರ ನಾನು ಹೋಟ್ಲಲ್ಲಿ ಇರ್ಬೇಕಾದ್ರೆ ಇಷ್ಟು ಟಯರ್ಡ್ ಆಗ್ತಾ ಇದೆ ಆ್ಯಕ್ಚುಲಿ. ಮತ್ತೆ ಇದೇ ಥರ ಆಗ್ತದೆ. ಆದ್ರೆ ಅದು ತುಂಬ ಟಾಸ್ಕ್ ಇತ್ತು, ತುಂಬ ರಿಸ್ಕ್ ಇತ್ತದು. ಈ ಥರ ಎಲ್ಲ ಏನಿಲ್ಲ ಅಷ್ಟೊಂದು. ಅಂದರೆ ಪಾಪು ಇರೋದಕ್ಕೆ ಸ್ವಲ್ಪ ಇವತ್ತು ಬೇರೆ ಅವಳಿಗೆ ರಜಾ ಇತ್ತಲ್ವಾ, ಆದ್ರಿಂದ ಸ್ವಲ್ಪ ನನಗೆ ರಿಸ್ಕ್ ಆಯಿತು. ಜ್ವರ ಜೊತೆಯಲ್ಲಿ ರಾತ್ರಿ ಅವಳಿಗೆ ಕೆಮ್ಮು ಇದಿತ್ತು, ಎಂತ ಕೆಮ್ಮಿದೆ ಅಂತ ಹೇಳಿದ್ನಲ್ವಾ, ಸೊ ಅದೇ ಸ್ವಲ್ಪ ಲೈಟಾಗಿ ಜ್ವರ ಬಂದಿತ್ತು ರಾತ್ರಿ. ಆ ಒಂದು ಸ್ವಲ್ಪ ಟೆನ್ಷನಲ್ಲಿ ರಾತ್ರಿ ಎಲ್ಲ ಒಂದು ಸ್ವಲ್ಪ ನಿದ್ದೆ ಬೇರೆ ನಿದ್ದೆಗೆಟ್ಟಿದ್ದೆ. ಅದಕ್ಕೇನೆ ಇವಾಗ
ನಿದ್ದೆ ಬೇಗ ಬರ್ತಾಯಿದೆ, ಮಲ್ಕೊಂಡ್ರೆ ಸಾಕಪ್ಪ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಓಕೆ, ಇವತ್ತಿನ ಬ್ಲಾಗ್ನು ಸದ್ಯಕ್ಕೆ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ನನ್ನ ಒಂದು ಪುಟ್ಟ ಬ್ಲಾಗ್, ವರಮಹಾಲಕ್ಷ್ಮಿ ಹಬ್ಬದ ದಿನದ ಬ್ಲಾಗ್, ಓಕೆನಾ? ಸೊ ನೀವೆಲ್ಲ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಮುಂದಿನ ಇನ್ನೊಂದು ಹೊಸ ಬ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಬಾಯ್.